ಎಲ್ಲರಿಗೂ ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ಆಕಾಶ್ ಪಾಟೀಲ್ ಯೂಟ್ಯೂಬ್ ಚಾನಲ್. ಇವತ್ತಿನ ಕ್ಲಾಸ್ನಲ್ಲಿ ಬಿ ಎ ಐದನೇ ಸೆಮಿಸ್ಟರ್ನಲ್ಲಿ ಬರ್ತಕ್ಕಂತಹ ಡೆವಲಪ್ಮೆಂಟ್ ಎಕನಾಮಿಕ್ ಅಭಿವೃದ್ಧಿ ಅರ್ಥಶಾಸ್ತ್ರ ಡಿ ಎಸ್ ಸಿ ಟೆನ್ನಲ್ಲಿ ಬರ್ತಕ್ಕಂತಹ ಮೊದಲನೇ ಅಧ್ಯಾಯದಲ್ಲಿ ನೋಡ್ತಾ ಇದ್ದೀವಿ ನಾವು. ಹಿಂದಿನ ಕ್ಲಾಸ್ನಲ್ಲಿ ಏನಪ್ಪ ಅಂತಂದ್ರೆ ಆರ್ಥಿಕ ಬೆಳವಣಿಗೆ ಮತ್ತು ಅಭಿವೃದ್ಧಿ ನಡುವಿನ ಭಿನ್ನತೆ ಅಂತಕ್ಕಂಥ ನೋಡಿದೆವು. ಇವತ್ತೇನಪ್ಪ ಅಂತಂದ್ರೆ ಮೂರನೇ ಪಾಯಿಂಟ್ ಆದಂಥ ಸಿ ಬೆಳವಣಿಗೆ ಮತ್ತು ಅಭಿವೃದ್ಧಿಯ ಸೂಚಕಗಳ ಬಗ್ಗೆ ನಾವು ಇವತ್ತಿನ ಕ್ಲಾಸಲ್ಲಿ ನಾವು ತಿಳ್ಕೋಣ ಬನ್ನಿ. ಇಲ್ಲಿ ಬೆಳವಣಿಗೆ ಮತ್ತು ಅಭಿವೃದ್ಧಿಯ ಸೂಚಕಗಳು. ಇಲ್ಲಿ ಅಭಿವೃದ್ಧಿ ಪಥದಲ್ಲಿ ಸಾಗಲು ಯತ್ನಿಸುವ ದೇಶವು ದೀರ್ಘಕಾಲದ ಪ್ರಗತಿಗೆ ಪೂರಕವಾಗಬಲ್ಲ ಸನ್ನಿವೇಶಗಳನ್ನು ನಿರ್ಮಿಸಿಕೊಳ್ಳುವುದು ಅತ್ಯವಶ್ಯಕ. ಒಂದು ದೇಶವು ಅನುಸರಿಸುವ ರಾಷ್ಟ್ರೀಯ ಹಾಗೂ ಅಂತಾರಾಷ್ಟ್ರೀಯ ನೀತಿಗಳು ಬಹಳಷ್ಟು ಪ್ರಮಾಣದಲ್ಲಿ ಆರ್ಥಿಕ ಅಭಿವೃದ್ಧಿಯನ್ನು ಪ್ರಭಾವಗೊಳ್ಳುತ್ತದೆ. ಒಂದು ದೇಶವು ಅನುಸರಿಸಬಹುದಾದಂತಹ ರಾಷ್ಟ್ರೀಯ ಹಾಗೂ ಅಂತಾರಾಷ್ಟ್ರೀಯ ನೀತಿಗಳು ಬಹಳಷ್ಟು ಪ್ರಮಾಣದಲ್ಲಿ ಏನಂದ್ರೆ ಆರ್ಥಿಕ ಅಭಿವೃದ್ಧಿಯನ್ನು ಪ್ರಭಾವಗೊಳ್ಳುತ್ತವೆ. ಶ್ರಮದ ದಕ್ಷತೆ ಮತ್ತು ಕುಶಲತೆ, ಬಂಡವಾಳ ಸಂಚಯ ಮತ್ತು ಉತ್ಪನ್ನದ ಹೆಚ್ಚಳ ಇತ್ಯಾದಿ ಅಂಶಗಳು ಅಭಿವೃದ್ಧಿಯ ಸಾಧನೆಯಲ್ಲಿ ನಿರ್ಣಾಯಕ ಪಾತ್ರವನ್ನೇನು ಮಾಡ್ತವ ಇವು ವಹಿಸ್ಕೊಳ್ಬೇಕಾಗ್ತದ. ಇಲ್ಲಿ ಅಭಿವೃದ್ಧಿ ಅಂತಕ್ಕಂಥದ್ದಂದ್ರೆ ಸಮಷ್ಟಿ ಉತ್ಪನ್ನದ ಹೆಚ್ಚಳ ಉಂಟಾಗುವುದಷ್ಟೇ ಅಲ್ಲದೆ ಜೀವನದ ಮಟ್ಟದಲ್ಲಿಯೂ ಏರಿಕೆ ಉಂಟಾಗಬೇಕೆಂದು ಅನೇಕ ಅರ್ಥಶಾಸ್ತ್ರಜ್ಞರು ಅಭಿಪ್ರಾಯ ಪಡುತ್ತಾರೆ. ಅಭಿವೃದ್ಧಿ ಅಂತಂದ್ರೆ ಸಮಷ್ಟಿ ಉತ್ಪನ್ನದಲ್ಲಿ ಹೆಚ್ಚಳವಾಗುವುದಷ್ಟೇ ಅಲ್ಲದೆ ಜೀವನದಲ್ಲಿಯೂ ಸಹ ಜೀವನ ಮಟ್ಟದಲ್ಲಿಯೂ ಸಹ ಏರಿಕೆ ಉಂಟಾಗಬೇಕೆಂದು ಅನೇಕ ಅರ್ಥಶಾಸ್ತ್ರದ ಏನು ಮಾಡ್ತಾರೆ ಇಲ್ಲಿ ಅವರ ಅಭಿಪ್ರಾಯ ಪಡ್ತಾರೆ. ಹಾಗೂ ಅಭಿ ಅಭಿವೃದ್ಧಿಯ ಗತಿಯಲ್ಲಿ ಹಿಂದೆ ಅಸ್ತಿತ್ವದಲ್ಲಿರುವುದರಿಂದ ಹಲವಾರು ಹೊಸ ರೀತಿಯ ಪರಸ್ಪರಾವಲಂಬನೆಗಳು ಪ್ರಾಮುಖ್ಯತೆ ಪಡೆಯುತ್ತವೆ. ಹೀಗೆ ಆರ್ಥಿಕತೆಯ ವಿವಿಧ ವಲಯಗಳು ಅನ್ಯೋನ್ಯವಾಗಿ ವರ್ತಿಸಿ ಅಭಿವೃದ್ಧಿಯ ಸಾಧನೆಗೆ ನೆರವಾಗ್ತೈತಿ. ದೀರ್ಘಕಾಲಾವಧಿಯಲ್ಲಿ ನೈಜ ಆದಾಯದಲ್ಲಿ ಸಂಭವಿಸುವ ಹೆಚ್ಚಳವೇ ಅಭಿವೃದ್ಧಿ ಎಂಬುದನ್ನು ಅರ್ಥ ಮಾಡಿಕೊಂಡಾಗ ಈ ಒಂದು ಮೂರು ಅಂಶಗಳನ್ನು ಗಮನಿಸಬಹುದು. ಯಾವ ರೀತಿಯಾದಂಥ ಅಂಶಗಳಪ್ಪ ಅಂತಂದ್ರೆ, ಮೊದಲನೇ ಅಂಶ ಸ್ಥಿರ ಬೆಲೆಗಳಲ್ಲಿ ಅಂದಾಜು ಅಂತಕ್ಕಂಥದ್ದು. ಇಲ್ಲಿ ನೈಜ ಆದಾಯದಲ್ಲಿ ಹೆಚ್ಚಳವಾಗಬೇಕೆಂದರೆ ಆದಾಯವನ್ನು ಸ್ಥಿರ ಬೆಲೆಗಳಲ್ಲಿ ಕಂಡುಹಿಡಿಯಬೇಕೇ ಹೊರತು ಪ್ರಚಲಿತ ಬೆಲೆಗಳಲ್ಲ. ಇಲ್ಲಿ ಸ್ಥಿರ ಬೆಲೆಗಳಲ್ಲಿ ಅಂದಾಜು ಅಂತಕ್ಕಂಥ ನೋಡೋದಾದ್ರೆ ಈ ನೈಜ ಆದಾಯದಲ್ಲಿ ಹೆಚ್ಚಳವಾಗಬೇಕಂದ್ರೆ ಆದಾಯವನ್ನು ಸ್ಥಿರ ಬೆಲೆಗಳಲ್ಲಿ ಕಂಡುಹಿಡಿಯಬೇಕೇ ಹೊರತು ಪ್ರಚಲಿತಗಳಲ್ಲಿ ಯಾವ ರೀತಿ ಬೆಲೆಗಳು ಪ್ರಚಲಿತವಾದಂಥ ಬೆಲೆಗಳಿರ್ತಾವ ಆ ರೀತಿಯಾದಂಥ ನಾವು ಬೆಲೆಗಳನ್ನು ಕಂಡು ಹಿಡಿದ್ರೆ ಈ ಸ್ಥಿರ ಬೆಲೆಗಳ ಅಂದಾಜಿಲ್ಲಿ ಗೊತ್ತಾಗೋದಿಲ್ಲ. ಅದೇ ರೀತಿ ಯಾಕಪ್ಪ ಅಂತಂದ್ರೆ ದಿನೇ ದಿನೇ ಬೆಲೆಗಳು ಏರುವುದು ಸಹಜ ಪ್ರವೃತ್ತಿಯಾದುದರಿಂದ ಉತ್ಪನ್ನವು ಹೆಚ್ಚಿದ್ದಾಗೂ ಏರಿದ ಬೆಲೆಗಳಲ್ಲಿ ರಾಷ್ಟ್ರೀಯ ಆದಾಯವು ಹೆಚ್ಚಾಗಿಯೇ ತೋರುತ್ತದೆ.
ಈಗ ನಾವೊಂದು ಬೆಲೆಗಳ ಸ್ಥಿರ ಬೆಲೆಗಳ ಅಂದಾಜು ಅಂತಕ್ಕಂಥ ನೋಡೋದಾದ್ರೆ, ಈ ಆದಾಯದಲ್ಲಿ ಹೆಚ್ಚಳವಾದಾಗ ಅಷ್ಟೇ ನಾವು ಸ್ಥಿರ ಬೆಲೆಯನ್ನು ಕಂಡು ಹಿಡಿಬೇಕಂತಂದ್ರೆ ಹೊರತು ಈ ಪ್ರಚಲಿತ ಬೆಲೆಗಳು ಯಾವ ರೀತಿಯಾದಂತಹ ಏರುತ್ತಾ ಇಳಿಯುತ್ತಿರ್ತಾವ ಆ ಬೆಲೆಗಳಲ್ಲಿ ನಾವು ಕಂಡು ಹಿಡಿದ್ರೆ ಸ್ಥಿರ ಬೆಲೆ ಸ್ಥಿರ ಬೆಲೆಗಳು ನಮಗೆ ಅಂದಾಜು ಸಿಗೋದಿಲ್ಲ. ಆದ ರೀತಿ ಆದಾಗ ಈಗ ದಿನೇ ದಿನ ದಿನದಿಂದ ದಿನಕ್ಕೆ ಬೆಲೆಗಳು ಏರುತ್ತಾ ಹೋದಂತೆ ಈ ಸಹಜ ಪ್ರವೃತ್ತಿಯಲ್ಲಿ ಆದಂತಹ ಉತ್ಪನ್ನದ ಹೆಚ್ಚಾಗಿದ್ದಾಗೂ ಸಹ ಏರಿದ ಬೆಲೆಗಳ ರಾಷ್ಟ್ರೀಯ ಆದಾಯವು ಹೆಚ್ಚಾಗಿ ಇರ್ತೈತಿ. ಈಗ ಬೆಲೆಗಳು ಜಾಸ್ತಿ ಆದಾಕಾರ ಏನು ಮಾಡ್ತಾವ, ಈ ಸಹಜವಾಗಿ ರಾಷ್ಟ್ರೀಯ ಆದಾಯ ಸ್ವಲ್ಪ ಹೆಚ್ಚಾಗಿ ತೋರ್ತೈತೈತಿ. ಈ ದೋಷವನ್ನು ಹೋಗಲಾಡಿಸುವುದಕ್ಕಾಗಿಯೇ ಸ್ಥಿರ ಬೆಲೆಗಳನ್ನು ಗಣನೆಗೆ ತೆಗೆದುಕೊಳ್ಳಬೇಕು. ಅಂದರೆ ಯಾವುದಾದರೂ ಒಂದು ಮೂಲ ವರ್ಷವನ್ನು ಆಧಾರವಾಗಿಟ್ಟುಕೊಂಡು ಆ ವರ್ಷದ ಬೆಲೆಗಳಲ್ಲಿ ಪ್ರಸ್ತುತ ಉತ್ಪನ್ನದ ಮೌಲ್ಯವನ್ನು ನಿರ್ಣಯಿಸಿ ರಾಷ್ಟ್ರೀಯ ಆದಾಯವನ್ನು ನಾವೇನು ಮಾಡಬಹುದು, ಈ ಸ್ಥಿರ ಬೆಲೆಗಳ ಅಂದಾಜಿನ ಮೇಲೆ ನಾವು ಇಲ್ಲಿ ಅಂದಾಜು ಮಾಡಬಹುದು. ಇನ್ನು ಎರಡನೇ ಪಾಯಿಂಟ್ ಆದಂಥದ್ದು, ಜನಸಂಖ್ಯೆಯ ಹೆಚ್ಚಳದ ದರಕ್ಕಿಂತ ಅಧಿಕ ದರದಲ್ಲಿ ರಾಷ್ಟ್ರೀಯ ಆದಾಯದ ಏರಿಕೆ ಅಂತಕ್ಕಂಥದ್ದು. ಇಲ್ಲಿ ಕೇವಲ ರಾಷ್ಟ್ರೀಯ ಆದಾಯದ ಹೆಚ್ಚಳವೊಂದೇ ಅಭಿವೃದ್ಧಿಯನ್ನು ಸೂಚಿಸುವ ಸೂಚಿಸಲು ಶಕ್ತವಾಗಿರುವುದಿಲ್ಲ. ಕೇವಲ ಏನಂದ್ರೆ ರಾಷ್ಟ್ರೀಯ ಆದಾಯ ಹೆಚ್ಚಳ ಒಂದೇ ಇದು ಅಭಿವೃದ್ಧಿ ಸೂಚಿಸುವ ಒಂದು ಶಕ್ತವಾಗೋದಲ್ಲ. ಅದರ ರಾಷ್ಟ್ರೀಯ ಆದಾಯದ ಹೆಚ್ಚಳವು ಜನಸಂಖ್ಯೆಯ ಏರಿಳಿತಗಿಂತಲೂ ಅಧಿಕವಾಗಿರಬೇಕು. ಆಗ ಮಾತ್ರ ಜನರಿಗೆ ಹೆಚ್ಚು ಅನುಭೋಗಿಸಲು ಹಾಗೂ ಉಳಿತಾಯ ಮಾಡಲು ಏನು ಮಾಡ್ತದ, ಸಾಧ್ಯವಾಗ್ತೈತಿ ಅಂತಕ್ಕಂಥ ಎರಡನೇವಾದ ಪಾಯಿಂಟ್. ಇನ್ನು ಮೂರನೇ ಪಾಯಿಂಟ್ ಆದಂಥ ತಲಾ ಆದಾಯದ ನಿರಂತರ ಹೆಚ್ಚಳ. ಇಲ್ಲಿ ತಲಾ ಆದಾಯವು ನಿರಂತರವಾಗಿ ದೀರ್ಘಕಾಲಾವಧಿಯವರೆಗೂ ಹೆಚ್ಚುತ್ತಿರಲೇಬೇಕು. ತಲಾ ಆದಾಯ ಏನಂದ್ರೆ ನಿರಂತರವಾಗಿ ದೀರ್ಘಕಾಲದವರೆಗೆ ಸತ ಹೆಚ್ಚುತ್ತಾ ಹೋಗಬೇಕು. ಆಗ ಮಾತ್ರ ಜನರು ಆರ್ಥಿಕ ಪ್ರಗತಿಯ ಫಲಗಳನ್ನು ದಕ್ಕಿಸಿಕೊಳ್ಳಲು ಸಾಧ್ಯವಾಗ್ತೈತಿ. ತಲಾ ಆದಾಯ ನಿರಂತರವಾಗಿ ಹೆಚ್ಚುತ್ತಾ ಹೋದಂತೆ ಹೋದಂತೆ ಜನರ ಆರ್ಥಿಕ ಪ್ರಗತಿಯ ಸತ ಫಲವಾಗಿ ದಕ್ಕಿಸಿಕೊಳ್ಳಲು ಏನು ಮಾಡ್ತದೆ, ಇದು ಸಾಧ್ಯ ಮಾಡುತ್ತೆ ಅಂತಕ್ಕಂಥ ಈ ಒಂದು ಮೂರನೇ ಪಾಯಿಂಟ್ ಆದಂತಹ ಆ ಬೆಳವಣಿಗೆ ಮತ್ತು ಆರ್ಥಿಕ ಅಭಿವೃದ್ಧಿಯಲ್ಲಿರ್ತಕ್ಕಂಥ ಸೂಚಕಗಳ ಬಗ್ಗೆ ನಾವು ನೋಡಿದೆವು. ಆರ್ಥಿಕ ಅಂದರೆ ಬೆಳವಣಿಗೆ ಮತ್ತು ಅಭಿವೃದ್ಧಿಯ ಸೂಚಕಗಳಲ್ಲಿ ಈ ಮೂರು ಪಾಯಿಂಟ್ಗಳಂತ ಹೇಳ್ಬೋದು. ನೆಕ್ಸ್ಟ್ ಕ್ಲಾಸ್ನಲ್ಲಿ ಏನಪ್ಪ ಅಂತಂದ್ರೆ ಈ ಆರ್ಥಿಕ ಅಭಿವೃದ್ಧಿಯಲ್ಲಿ ಇರ್ತಕ್ಕಂಥ ಸೂಚಕಗಳ ಬಗ್ಗೆ ನಾವು ಮುಂದಿನ ಕ್ಲಾಸಲ್ಲಿ ನಾವು ತಿಳಿದುಕೊಳ್ಳೋಣ ಅಂತ ಹೇಳ್ತಾ, ಇಷ್ಟೇನಪ್ಪ ಅಂತಂದ್ರೆ ಇವತ್ತಿನ ಕ್ಲಾಸಲ್ಲಿರುವಂತಹ ಮಾಹಿತಿ. ಇದೇ ರೀತಿ ಪ್ರತಿದಿನ ವೀಡಿಯೋಗಳು ನೋಡಬೇಕಿತ್ತಪ್ಪ ಅಂತಂದ್ರೆ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಬೆಲ್ ಐಕನ್ ಪ್ರೆಸ್ ಮಾಡೋ ಜೊತೆಗೆ ಆಲ್ ಅಂತ ಸೆಲೆಕ್ಟ್ ಮಾಡಿದ್ರಪ್ಪ ಅಂತಂದ್ರೆ ನಾವು ಪ್ರತಿದಿನ ಹಾಕುವ ವೀಡಿಯೋಗಳ ನೋಟಿಫಿಕೇಶನ್ ತಲುಪೋದು ಅಂತ ಹೇಳ್ತಾ ಇವತ್ತಿನ ಕ್ಲಾಸ್ ಮುಗಿಸ್ತಾ ಇದೀವಿ. ಮತ್ತೆ ಮುಂದಿನ ಭಾಗದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.